ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ.
su from so ಈವರೆಗೆ ಈ ಚಿತ್ರ ಗಳಿಸಿದಷ್ಟು. raj B shetty ನಿರ್ಮಾಣ ಮಾಡಿ ನಟನೆಯಲ್ಲೂ ಮಾಡಿರುವ su from so cinema ಭರ್ಜರಿ ಕಲೆಕ್ಷನ್ ಮಾಡ್ತಿದೆ. ಸಿನಿಮಾ ಕೌಟುಂಬಿಕ ಪ್ರೇಕ್ಷಕರಿಗೆ ಬಹಳ ಇಷ್ಟವಾಗಿದೆ. ಬೆಂಗಳೂರಿನ ಹಲವೆಡೆ ಸಿನಿಮಾ ಎಂದಿಗೂ ಹೌಸ್ಫುಲ್ ಆಗ್ತಿದೆ. ಅಂದಹಾಗೆ ಸಿನಿಮಾದ ಕಲೆಕ್ಷನ್ ಬಗ್ಗೆ ಸ್ವತಃ raj B shetty ಮಾಹಿತಿಯನ್ನ ನೀಡಿದ್ದಾರೆ. raj B shetty ನಿರ್ಮಿಸಿ, ಜೆಪಿ ತಮ್ಮಿನಾಡ್ ನಿರ್ದೇಶಿಸಿ, ಸುನೀಲ್ ಗೌತಮ್ ನಟಿಸಿರುವ su from so cinema ದಾಖಲೆಗಳನ್ನ ಬರೀತಾ ಇದೆ. ಅದಕ್ಕಿಂತಲೂ ಮುಖ್ಯವಾಗಿ ಚಿತ್ರಮಂದಿರಗಳಿಂದ ದೂರವಾಗಿದ್ದ ಕೌಟುಂಬಿಕ ಪ್ರೇಕ್ಷಕರನ್ನ ಮತ್ತೆ ಚಿತ್ರಮಂದಿರಕ್ಕೆ ಕರೆತಂದಿದೆ. ಸಿನಿಮಾದ ಯಶಸ್ಸನ್ನ ಸಂಭ್ರಮಿಸುತ್ತಿರುವ ತಂಡ ಅದರ ಜೊತೆ ಜೊತೆಗೆ ಸಿನಿಮಾವನ್ನ ಸಾಧ್ಯವಾದಷ್ಟು ಹೆಚ್ಚು ಪ್ರೇಕ್ಷಕರಿಗೆ, ಭಿನ್ನ ಭಿನ್ನ ಭಾಷಿಕ ಜನರಿಗೆ ತಲುಪಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ.
su from so cinema ಕಡಿಮೆ ಬಜೆಟ್ ನಲ್ಲಿ ನಿರ್ಮಿಸಿ ಭಾರಿ ದೊಡ್ಡ ಕಲೆಕ್ಷನ್ ಅನ್ನ ಮಾಡ್ತಿದೆ. ಈ ಸಿನಿಮಾ ಈಗಾಗಲೇ ಐವತ್ತು ಕೋಟಿ ಕ್ಲಬ್ ಸೇರಿ ಆಗಿದೆ ಅಂತ ಕೆಲವು ಸಿನಿಮಾ ಕಲೆಕ್ಷನ್ ವೆಬ್ಸೈಟ್ಗಳು ಸುದ್ದಿ ಮಾಡಿವೆ. ನಿನ್ನೆ ಅಂದ್ರೆ ಆಗಸ್ಟ್ ಆರರಂದು ಹೈದರಾಬಾದ್ನಲ್ಲಿ ಸಿನಿಮಾದ ತೆಲುಗು ಆವೃತ್ತಿಯ ಪ್ರಚಾರದಲ್ಲಿ ತೊಡಗಿದ್ದ raj B shetty ತಮ್ಮ ನಿರ್ಮಾಣದ su from so cinema ಈವರೆಗೆ ಎಷ್ಟು ಮೊತ್ತ ಗಳಿಕೆ ಮಾಡಿದೆ ಎಂಬುದನ್ನ ಹೇಳ್ಕೊಂಡಿದ್ದಾರೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.